ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಂಜಾನ್ ಇದೆ, ಬಂದಿದೆ, ನಡೀತಾ ಇದೆ. ರಂಜಾನನ್ನ ಭಾರತದ ಮುಸಲ್ಮಾನರು ಖುಷಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಪಕ್ಕದಲ್ಲಿ ಒಂದು ದೇಶ ಇದೆ, ಅದು ಮುಸ್ಲಿಂ ದೇಶ ಅನ್ನೋದನ್ನು ಘೋಷಣೆ ಮಾಡಿಕೊಂಡು ನಾವು ಮುಸ್ಲಿಮ್ಗಾಗಿ ಒಂದು ದೇಶ ಬೇಕು ಅಂತ ತಗೊಂಡು ಹೋಗಿ 75-80 ವರ್ಷ ಆಯಿತು. ಅದ್ಯಾವ ದೇಶ ಅನ್ನೋದನ್ನು ನಾನು ಹೇಳಬೇಕಾ? ಅದೇನು ಬೇಕಾಗಿಲ್ಲ ಬಿಡಿ, ಅದು ಎಲ್ಲರಿಗೂ ಗೊತ್ತಿದೆ, ಪಾಪಿ ಪಾಕಿಸ್ತಾನ ಅನ್ನೋದು. ಇಲ್ಲಿರೋ ಹುಚ್ಚು ನಾಯಿಗಳಿಗೆ ರಂಜಾನ್ ಮಾಡೋದು ಹಾಳಾಗಿ ಹೋಗಲಿ. ರೋಜಾ ಇದ್ದಾಗ ಆ ರೋಜಾ ತೆಗಿಯೋಕ್ಕೂ 4 ಖರ್ಜೂರ ತಗೊಳ್ಳೋಕೆ ದುಡ್ಡಿಲ್ಲದೆ ಅವರೇ ಖಜೂರ್ಗಳಾಗಿ ಹೋಗಿದ್ರು. ಅಂಥದ್ರಲ್ಲಿ ಕೇವಲ ನೀರಲ್ಲಿ ರೋಜಾ ತೆಗೆದು ಹೊಟ್ಟೆಗೆ ತಿನ್ನೋಕೆ ಗತಿ ಇಲ್ಲದೆ ಮಲಗ್ತಾ ಇದ್ದಾರೆ. ಆದರೆ ಇಂತಹ ಭಿಕ್ಷುಕ ದೇಶದಲ್ಲಿರೋ ಜನರ ಮನಸ್ಥಿತಿಗಳು ಯಾವ ರೀತಿ ಇದೆ ಅನ್ನೋದು ಮತ್ತೆ ಹೊರಗೆ ಬರ್ತಾ ಇದೆ. ಯಾಕಂದರೆ ನಮ್ಮ ದೇಶದಲ್ಲಿರೋ ನಮಕ್ಕರಾಮ್ಗಳು ಅಯ್ಯೋ ಪಾಕಿಸ್ತಾನದ ಜೊತೆ ಸಂಬಂಧವನ್ನು ಚೆನ್ನಾಗಿ ಇಟ್ಕೋಬೇಕ್ರಿ, ಇಲ್ಲ ಅಂದರೆ ಏನೋ ಆಗಿ ಹೋಗುತ್ತೆ ಅನ್ನೋರು. ಇನ್ನು ಇಲ್ಲೇ ಹುಟ್ಟಿ ಬೆಳೆದು ತಿಂತಿರೋ ಬಹುತೇಕ ಮುಸಲ್ಮಾನರಿಗೆ ಪಾಕಿಗಳು ಅಂದರೆ ಎಲ್ಲಿಲ್ಲದ ಪ್ರೀತಿ. ಅದರಲ್ಲೂ ಪಾಕಿಗಳು ನಮ್ಮ ಅಣ್ಣ ತಮ್ಮಂದಿರು ಅಂತ ಹೇಳೋ ಎಷ್ಟೋ ಜನರು ನಮ್ಮ ಮಧ್ಯೆ ಸಿಗ್ತಾರೆ. ಆದರೆ ಅಂಥ ಪಾಕಿಗಳು ಭಾರತವನ್ನು ನೋಡಿದರೆ ಎಷ್ಟರ ಮಟ್ಟಿಗೆ ವಿಷವನ್ನು ಕಕ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಇದ್ದಾರೆ, ಇವರು ಎಷ್ಟರ ಮಟ್ಟಿಗೆ ವಿಷವನ್ನು ತುಂಬಿಕೊಂಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಾಕ್ಷಿ ಸಮೇತ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಂಜಾನ್ ಏನೋ ಬಂತು. ರಂಜಾನ್ಗೆ ಪಟಾಕಿಯನ್ನು 15-20 ದಿನದ ಮೊದಲೇ ಹೊಡೆಯೋದಕ್ಕೆ ಅಲ್ಲಿ ಬಲೂಚಿಗಳು ಮಾಡಿದ್ರು. ರಂಜಾನ್ಗೆ 15-20 ದಿನ ಮೊದಲೇ ಪಾಕಿಸ್ತಾನದಲ್ಲಿ ಪಟಾಕಿಯನ್ನು ಹೊಡೆಯೋದಕ್ಕೆ ಶುರು ಮಾಡಿದ್ರು. ಹಾಗೆ ಪಾಕಿಸ್ತಾನದ ಜನರನ್ನ ಕಂಡ್ರೆ ನಮ್ಮ ದೇಶದಲ್ಲಿರೋ ಬಹುತೇಕರಿಗೆ ಎಲ್ಲಿಲ್ಲದ ಪ್ರೀತಿ. ಅದು ಎಷ್ಟರ ಮಟ್ಟಿಗೆ ಅಂದರೆ ಆ ಬಡ್ಡಿ ಮಕ್ಕಳು ಇಲ್ಲಿ ಅವರ ಅಪ್ಪ ಅಮ್ಮನಿಗೆ ಊಟ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಪಾಕಿಗಳಿಗೆ ಅಲ್ಲಿ ಊಟ ಇಲ್ವಂತೆ. ಅವರಿಗೆ ಭಾರತ ಸಹಾಯವನ್ನು ಮಾಡಬೇಕು. ಅಲ್ಲಿರೋ ಪ್ರಧಾನಿ shahbaz shariff ರಾಜಕೀಯ ಮಾಡೋಕೆ ಏನೇನೋ ಮಾತಾಡ್ತಾನೆ, ಆದರೆ ಅಲ್ಲಿನ ಜನರು ನಮ್ಮ ಹಾಗೆ ಅಲ್ವೇ. ಹಾಗಾಗಿ ಭಾರತ ನಿರ್ಬಂಧ ವಿಧಿಸಿರೋದನ್ನು ತೆಗೆದು ಪಾಕಿಸ್ತಾನದ ಜನರಿಗೆ ಎಲ್ಲ ವಸ್ತುಗಳನ್ನು ಸಿಗೋ ರೀತಿ ಮಾಡಬೇಕು ಅಂತ ಆಗಾಗ ಬಾಯಿ ಬಡ್ಕೋತಾ ಇರ್ತಾರೆ. ಇದು ರಾಜಕಾರಣಿಗೆ ರಾಜಕೀಯದ ವಿಷಯ. ಯಾಕಂದರೆ ಪಾಕಿಸ್ತಾನದ ಮುಸ್ಲಿಮರ ಪರವಾಗಿ ಮಾತಾಡಿದರೆ ಭಾರತದ ಮುಸಲ್ಮಾನರು ಅಯ್ಯೋಯ್ಯೋ ನಮ್ಮ ಅಣ್ಣ ತಮ್ಮಂದಿರ ಪರವಾಗಿ ಮಾತಾಡ್ತಾ ಇದ್ದಾರೆ ಅಂತ ಒಂದಷ್ಟು ಮತವನ್ನು ಹಾಕ್ತಾರೆ ಅನ್ನೋ ಯೋಚನೆ ಅವರದ್ದು. ಇಂಥ ರಾಜಕಾರಣಿಗಳಿಗೆ ದೇಶ ಆಗಲಿ ಇಲ್ಲ ಅಂದರೆ ನಮ್ಮ ದೇಶದ ಜನರಾಗಲಿ ಚೆನ್ನಾಗಿ ಇರಬೇಕು, ಖುಷಿಯಾಗಿ ಇರಬೇಕು ಅನ್ನೋ ಯೋಚನೆ ಇರಲ್ಲ. ಕೇವಲ ಅಧಿಕಾರ ಬೇಕು. ಆದರೆ ಇವರು ಹೇಳಿದ್ದನ್ನು ಕೇಳೋದು ಭಾರತದ ಒಳಗೆ ಇರೋ ಬಹಳಷ್ಟು ಮುಸಲ್ಮಾನರು. ಪಾಪ ಭಾರತದ ಮುಸಲ್ಮಾನರು ತಾನೇ ಏನು ಮಾಡ್ತಾರೆ? ಅದ್ಯಾವನೋ ಮೌಲ್ವಿಯೋ ಇಲ್ಲ ಅಂದರೆ ಮುಲ್ಲಾನೋ ಎಲ್ಲೋ ಮೂಲೆಯಲ್ಲಿ ಕುತ್ಕೊಂಡು ನಮ್ಮದು ನಿಮ್ಮದು ಏನಿದೆ, ಇಡೀ ವಿಶ್ವದಲ್ಲಿ ಇಸ್ಲಾಂ ಅನ್ನೋದು ಒಂದೇ, ಅವರು ಪಾಕಿಸ್ತಾನದಲ್ಲಿರೋ ಉಗ್ರರಾದ್ರೇನೋ, ಭಾರತದಲ್ಲಿರೋ ಮತಾಂಧರಾದ್ರೇನೋ, ಇಲ್ಲ ಅಂದರೆ ಅಲ್ಲೆಲ್ಲೋ ಬೇರೆ ದೇಶದಲ್ಲಿ ಹೆಂಗಸರನ್ನ ಮಕ್ಕಳನ್ನ ಒತ್ತೆಯಾಳಾಗಿ ಇಟ್ಕೊಂಡು ಅಲ್ಲಿರೋ ಧರ್ಮದವರನ್ನ ಬಿಡಲ್ಲ, ಈ ಧರ್ಮದವರನ್ನ ಮುಗಿಸ್ತೀನಿ ಅನ್ನೋರೆಲ್ಲ ನಮ್ಮವರೇ ಅಂತ ತಿಳ್ಕೊಬೇಕು ಅಂದಾಗ ಮುಲ್ಲಾಗಳು ಹೇಳಿದ್ದೇ ಸತ್ಯ, ಅವನೇನೋ ಮೇಲಿಂದ ಉದುರಿ ಬಿಟ್ಟಿದ್ದಾನೆ ಅಂತ ಭಾರತದ ಒಳಗೆ ಇರೋ ಮುಸ್ಲಿಮರು ಉಗ್ರರನ್ನೇ ಹೀರೋಗಳು ಅನ್ನೋ ರೀತಿ ನೋಡ್ತಾರೆ.
ಆ ರೀತಿ ನೋಡೋದ್ರಲ್ಲಿ ಕೆಲ ರಾಜಕೀಯ ಪಕ್ಷಗಳು ಇವೆ. ಇನ್ನು ಅಲ್ಲೆಲ್ಲೋ ಪ್ಯಾಲೆಸ್ತೈನ್ ಬೇಕು ಅಂತ ಜನರನ್ನು ಹತ್ಯೆ ಮಾಡೋ ಉಗ್ರ ಸಂಘಟನೆಗಳೆಲ್ಲ ಸ್ವಾತಂತ್ರ್ಯ ಕೇಳ್ತಾ ಇದ್ದಾರೆ ಅನ್ನೋ ಭಾರತದ ಮುಸ್ಲಿಮರು ಮತ್ತು ಕೆಲ ಮಾಧ್ಯಮಗಳು ಪಾಕಿಸ್ತಾನದಲ್ಲಿ ಬಲೂಚಿಗರು ಮಾಡಿದ್ರೆ ಅದನ್ನು ಉಗ್ರರ ಕೃತ್ಯ ಅಂತ ಬಿಂಬಿಸ್ತಾರೆ. ಅಲ್ಲಿಗೆ ಒಂದು ಸಲ ಯೋಚನೆಯನ್ನು ಮಾಡಿ, ಪಾಕ್ ಪರವಾದ ಅಥವಾ ಮತಾಂಧರ ಪರವಾಗಿ ಎಷ್ಟು ಜನರು ಭಾರತದ ಒಳಗೆ ಇದ್ದುಕೊಂಡೇ ಸಹಾಯವನ್ನು ಮಾಡೋ ಯೋಚನೆಯನ್ನು ಮಾಡ್ತಾರೆ ಅಂತ. ಇನ್ನು ಪಾಕಿಸ್ತಾನದಲ್ಲಿರೋ ಜನರು ಇಲ್ಲಿರೋ ಸೋಕಾಲ್ಡ್ ಬುದ್ಧಿವಂತರು ಹೇಳಿದ ಹಾಗೆ ಇದ್ದಾರಾ? ಅನ್ನವನ್ನು ಹಾಕಿದ್ರೆ ನಿಜವಾಗ್ಲೂ ಭಾರತವನ್ನ, ಇಲ್ಲ ಅಂದರೆ ಭಾರತೀಯರನ್ನ ನಮ್ಮನ್ನ ಕಾಪಾಡಿದವರು ಅನ್ನೋದನ್ನ ನಿಜವಾಗ್ಲೂ ಯೋಚನೆ ಮಾಡ್ತಾರಾ ಇಲ್ಲ ತಿಳ್ಕೊತಾರಾ ಅಂದರೆ ಖಂಡಿತ ಇಲ್ಲ. ಯಾಕ್ರೆ ಆ ರೀತಿ ಹೇಳ್ತೀರಿ ಅಂತ ಕೇಳೋಕೆ ಬರಬೇಡಿ. ಮೊದಲು ಸ್ವಲ್ಪ ಈ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ, ಆಮೇಲೆ ಉಳಿದದ್ದನ್ನು ಹೇಳ್ತೀನಿ.
तो कोई मैं कसूरवार हूँ फिर?
गलत बात नहीं करो, हम सब कसूरवार हैं, हम सब कसूरवार हैं।
ठीक है,
कुरान के फैसले को गलत मत कहो, सिर्फ इस चैनल को एंजॉय करो और लोगों के लिए तफरीह का समा।
ठीक है,
आपको लगता है कि यहाँ आपके साथ कोई सीरियस संजीदा हो रहा है,
अगर मुझे मौका मिले ना india घुसने का सिर्फ, तो india को तबाह करके वापस आऊंगा,
ठीक है, ठीक है। जिहाद का मतलब यही है ना, जो गलत हो रहा है उसके खिलाफ खड़ा हो।
उसके खिलाफ खड़े हो।
तो pakistan में सब चीजें ठीक हो रही हैं, तो pakistan में आप जिहाद कर नहीं रहे, india जाके आपने जिहाद करना है।
नहीं, एक मिनट एक मिनट एक मिनट, आपका इसका भी जवाब देता हूँ।
आप कश्मीर जाना चाहेंगे जिहाद के लिए?
इंशाअल्लाह जरूर।
तो आपने भी तो वही,
सर एक चीज वो अलग है, वो अलग है।
शहीद होंगे जन्नत में, हाँ जन्नत में जाएंगे सीधा।
कोई मसला ही नहीं।
हिंदुओं को मारना सवाब है।
नहीं नहीं, देखें ये बात बेहतर नहीं है
वो यार मेरी बात सुने, हम मतलब इस्लाम के घर में पैदा हुए हैं, मुसलमानों के घर।
जी।
हमें तरबियत ये दी गई है कि जिधर कलमे का नाम है, जिधर मुसलमानों का नाम है, उसके लिए जान कुर्बान है कलमे।
जबरदस्त।
लेकिन इनको एक बात सोचनी चाहिए कि साथ वाला हमसाया भूखा तो नहीं सोया हुआ,
क्या? हाँ,
ये जिहाद है, ठीक है।
ये चीज है,
इसका हमसाया बीमार तो नहीं, उसके पास मेडिसिन के पैसे हैं कि नहीं है, ये जिहाद है।
ठीक है, ये ठीक है। हाँ, और ये चीज देखें कि जी जी
सुन लो मेरी बात, घर में बच्चे भूखे हैं, बाहर आप गुलछड़े उड़ा रहे हो और नाम जिहाद का दे रहे हो, मैं इसे जिहाद नहीं मानता।
ठीक है,
चाहे आप हिंदू ले लें, चाहे आप सिख ले लें, चाहे आप बुद्ध मजहब ले लें, कोई भी है ना, वो सारे लहदा लहदा खुदा को मानकर एक है।
ठीक है जी, ले लें जी, ठीक है। अच्छा अच्छा,
हम एक खुदा को मानकर सब लहदा लहदा है।
अलहदा अलहदा,
हम कहते हैं सुन्नी काफर, सुन्नी कहेगा शिया काफर, शिया कहेगा देवबंदी काफर, देवबंदी कहेगा अहले हदीस काफर।
ठीक है, अहले हदीस का
इतना कुछ करने से ये महंगाई क्यों नहीं कम हो रही सर?
बेटुओं ने क्या किया है?
नहीं, महंगाई क्यों नहीं कम हो रही
ये बगैरतों ने क्या किया? अवाम का खून चूस रहे हैं।
सारी?
ಗೆಳೆಯರೆ, ಈಗ ನೀವು ನೋಡಿದ್ದು Pakistani YouTuber Shoaib Chaudhary YouTube ಚಾನಲ್ನ ಹೈಲೈಟ್ಸ್ ಮಾತ್ರ. ಅಲ್ಲಿ ಮಾತಾಡ್ತಾ ಇರೋರು POK ಅಂದರೆ ಪಾಕ್ ಆಕ್ರಮಿತ ಕಾಶ್ಮೀರದ ಜನರು. ಈ ಜನರನ್ನ ಚೌಧರಿ ಕೇಳ್ತಾನೆ, ನೀವು ಭಾರತದ ಪಾಕಿಸ್ತಾನಕ್ಕೆ ಹೋಗೋಕೆ ಇಷ್ಟಪಡ್ತೀರಾ ಅಂತ.
ಅದಕ್ಕೆ ಹೌದು ಹೋಗ್ತೀನಿ ಅಂತ ಹೇಳಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಹೇಳಬೇಕು. ಅದಕ್ಕೆ ಇಷ್ಟ ಇದೆಯಾ ಇಲ್ವಾ ಅನ್ನೋದನ್ನು ಹೇಳಬೇಕಾಗಿರೋ ಅಲ್ಲಿನ ಜನರು ಪ್ರಚೋದನಕಾರಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ, ಇನ್ಶಾ ಅಲ್ಲಾ ನಾವು ಖಂಡಿತ ಕಾಶ್ಮೀರಕ್ಕೆ ಹೋಗ್ತೀವಿ, ಅಲ್ಲಿಗೆ ಹೋಗಿ ಹಿಂದೂಗಳು ಮತ್ತು ಕಾಫಿರರನ್ನು ಕೊಲ್ತೀವಿ. ಹಿಂದೂಗಳನ್ನು ಹತ್ಯೆ ಮಾಡೋದು ಪುಣ್ಯದ ಕೆಲಸ. ನಾವು ಇಸ್ಲಾಂನ ಮನೆಯಲ್ಲಿ ಹುಟ್ಟಿದ್ದೀವಿ. ಕಲ್ಮಾದ ಹೆಸರು ಎಲ್ಲಿದೆಯೋ, ಮುಸ್ಲಿಮರ ಹೆಸರು ಎಲ್ಲಿದೆಯೋ ಅಲ್ಲಿ ಜೀವನವನ್ನು ತ್ಯಾಗ ಮಾಡಬೇಕು ಅನ್ನೋದನ್ನ ನಮಗೆ ಕಲಿಸಿದ್ದಾರೆ. ನಾವು ಹುತಾತ್ಮರಾದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಹೇಳ್ತಾನೆ. ಆದರೆ ಅದೇ ಪಾಕಿಸ್ತಾನ ಅನ್ನೋ ದೇಶ ಹಾಳಾಗಿ ಹೋಗಿದೆ, ಬಡತನ, ಹಣದುಬ್ಬರ, ಇಷ್ಟೊಂದು ಪ್ರಾಬ್ಲಮ್ ಇದೆಯಲ್ಲ ಅಂದರೆ ಅವನು ಹೇಳಿದ್ದೇನು ಗೊತ್ತೇನ್ರಿ, ನಾವು ಬಡವರು, ಬಡ ಕುಟುಂಬದಲ್ಲಿ ಹುಟ್ಟಿದ್ದೀವಿ, ಹೀಗಿದ್ದಾಗ ಇಂಥ ಪರಿಸ್ಥಿತಿ ನಾವು ಏನು ಮಾಡೋಕ್ಕೆ ಆಗತ್ತೆ? ನಾನು ಹತ್ಕೊಂಡು ಕುತ್ಕೊಂಡ್ರು ಪಕ್ಕದ ಮನೆಯವರು ಅಳ್ತಾ ಇದ್ರು, ಬಡತನ ಹಣದುಬ್ಬರ ಕಡಿಮೆ ಆಗಲ್ವಲ್ಲ ಅಂತ ಹೇಳ್ತಾನೆ. ಇನ್ನು ಇದೇ ಸಮಯದಲ್ಲಿ ಇನ್ನೊಬ್ಬ ವ್ಯಕ್ತಿ, ಮನೆಯಲ್ಲಿ ಮಕ್ಕಳು ಹಸಿವಿನಿಂದ ಮಲಗಿದ್ದಾರೆ, ಇಲ್ಲಿ ಜನರು 4 ದಿನ ಕಾಲ ಆಟ ಆಡೋಕೆ ಹೋಗಿ ಅವಮಾನ ಮಾಡಿಕೊಳ್ತಾ ಇದ್ದಾರೆ. ಕುರಾನ್ ನಿರ್ಧಾರ ತಪ್ಪು ಅಂತ ಕರಿಬೇಡಿ. ಆಡಳಿತಗಾರರು ಜನರ ಹಾಗೆ ಅಲ್ಲಾಹು ಬಯಸಿದ್ರೆ ಯಾರಿಗಾದರೂ ಗೌರವ ನೀಡಬಹುದು, ಇಲ್ಲ ಅಂದ್ರೆ ಅವಮಾನ ಮಾಡಬಹುದು ಅನ್ನೋದನ್ನ ಹೇಳ್ತಾನೆ. ಇವನು ಹೇಳೋದನ್ನು ನೋಡಿದ್ರೆ ಈ ಪಾಪಿಗಳು ಕುರಾನ್ ಹೆಸರಲ್ಲಿ ಮತ್ತೆ ಅಲ್ಲಾಹು ಹೆಸರಲ್ಲಿ ಮಾಡೋ ಪಾಪದ ಕೆಲಸಗಳನ್ನ ಅಲ್ಲಾಹುವೇ ಮಾಡಿಸಿದ್ದು ಅಂತ ಹೇಳಿದ ಹಾಗಾಯ್ತು. ಏನೋ ಸಾಧನೆ ಮಾಡಿದ ಹಾಗೆ ಅಲ್ಲಾಹುವನ್ನೇ ರಸ್ತೆಗೆ ತಂದ್ರೆ ಮುಗಿದೇ ಹೋಯ್ತಲ್ಲ. ಮಾಡೋದೆಲ್ಲ ಮತಾಂಧ ಕೆಲಸಗಳು, ಮನಸ್ಸಲ್ಲಿ ಇರೋದೆಲ್ಲ ವಿಷ. ಆದರೆ ಇದೆಲ್ಲವನ್ನ ಮಾಡಿಸ್ತಾ ಇರೋದು ಅಲ್ಲಾಹು ಅಂದರೆ ಆಯಿತು. ಇನ್ನು ಮತ್ತೊಬ್ಬ ವ್ಯಕ್ತಿ, ನನಗೆ ಭಾರತಕ್ಕೆ ಪ್ರವೇಶ ಮಾಡೋಕ್ಕೆ ಅವಕಾಶ ಸಿಕ್ಕರೆ ನಾನು ಭಾರತವನ್ನು ನಾಶ ಮಾಡಿ ವಾಪಸ್ ಬರ್ತೀನಿ, ಯಾರಾದರೂ ಇಸ್ಲಾಂ ವಿರುದ್ಧ ಕೆಲಸವನ್ನು ಮಾಡಿದರೆ ನೀವು ಅವರನ್ನು ಹೋಗೋಕೆ ಬಿಡ್ತೀರಾ ಅಂತ ಯೂಟ್ಯೂಬರ್ ಚೌಧರಿಯನ್ನೇ ಕೇಳ್ತಾನೆ. ಈ ಬಡ್ಡಿ ಮಗನಿಗೆ ಭಾರತಕ್ಕೆ ಹೋಗೋಕೆ ಅವಕಾಶ ಅಂತೆ, ಮೊದಲು ಬಾರ್ಡರ್ಗೆ ಬರ್ತಾನೇನ್ರಿ ಇವನು? ನನಗೆ ಅದೇ ಗೊತ್ತಿಲ್ಲ. ಅವಕಾಶ ಕೊಡೋರು ಯಾರು ಇವನಿಗೆ ಗೊತ್ತಿಲ್ವಲ್ಲ. ಇನ್ನು ಅಲ್ಲಿನ ಬಡತನದ ಬಗ್ಗೆ ಇವನನ್ನ ಕೇಳಿದ್ರೆ ಎಲ್ಲರೂ ಸೇರಿಕೊಂಡು ಪಾಕಿಸ್ತಾನವನ್ನು ಗುರಿಯಾಗಿಸ್ಕೊಂಡಿದ್ದಾರೆ, ಅದಕ್ಕೆ ಪಾಕಿಸ್ತಾನ ಈ ಪರಿಸ್ಥಿತಿಗೆ ಬಂದಿದೆ, ನಮ್ಮನ್ನ ಎಲ್ಲೂ ಬಿಡ್ತಾ ಇಲ್ಲ ಅಂತ ಹೇಳ್ತಾನೆ. ಇವನು ಹೇಳ್ತಾ ಇರೋದು ಒಂಥರ ಸರಿ ಅನ್ಸುತ್ತೆ. ಪಾಕಿಸ್ತಾನವನ್ನ ಎಲ್ಲರೂ ಗುರಿಯಾಗಿಸ್ಕೊಂಡಿದ್ದಾರೆ. ಅದು ಯಾರು ಅಂದ್ರೆ ಒಂದು ಕಾಲದಿಂದ ಭಾರತದ ಮೇಲೆ ಚೂ ಬಿಡೋಕೆ ಅಂತ ಸಾಕಿದ್ದ ಹುಚ್ಚು ನಾಯಿಗಳು ಮತ್ತು ಹಾವುಗಳು, ಅದೇ ಉಗ್ರಗಾಮಿಗಳು. ಈಗ ಅದೇ ಪಾಕಿಸ್ತಾನದ ವಿರುದ್ಧ ತಿರುಗಿ ಬಿದ್ದಿವೆ. ಇನ್ನು ಏನಾಗತ್ತೆ ಹೇಳಿ ಗೆಳೆಯರೆ? ಪಾಕಿಸ್ತಾನದ ಜನರು ತುಂಬಾ ಒಳ್ಳೆಯವರು ಅಂತ ಸರ್ಟಿಫಿಕೇಟ್ ಕೊಡೋ ಭಾರತದ ಒಳಗೆ ಇರೋ ದೇಶದ್ರೋಹಿಗಳೇ. ಮೊದಲು ಅಲ್ಲಿರೋ ಎಷ್ಟು ಪರ್ಸೆಂಟ್ ಜನರು ಒಳ್ಳೆಯವರು ಅನ್ನೋದನ್ನು ಮೊದಲು ಹೇಳಿ, ಆಮೇಲೆ ಉಳಿದದ್ದು. ಈ ಬಡ್ಡಿ ಮಕ್ಕಳಿಗೆ ಅದು ಯಾವನು ಕುರಾನಲ್ಲಿ ಇದೆಲ್ಲ ಇದೆ ಅನ್ನೋದನ್ನು ಹೇಳಿಕೊಟ್ಟಿದ್ದಾನೋ ಗೊತ್ತಿಲ್ಲ. ತಪ್ಪು ಹೇಳಿಕೊಟ್ಟವನದ್ದಲ್ಲ, ಕೇಳಿರೋ ಈ ಕಿತ್ತು ಹೋದವರದ್ದು. ಇನ್ನು ಇವರೆಲ್ಲ ಮಾತಾಡಿದ್ದನ್ನು ನೋಡ್ತಾ ಇದ್ರೆ shahbaz shariff ಭಾಷಣ ಮಾಡುವಾಗ ಏನೆಲ್ಲ ಮಾತಾಡ್ತಾನೋ ಅದು ನೆನಪಾಗತ್ತೆ. ಯಾಕೆಂದ್ರೆ ಅವನು ಭಾಷಣ ಮಾಡೋದು ಕೂಡ ಇದನ್ನೇ. ಅಲ್ಲಿಗೆ ಇವರೆಲ್ಲ shahbaz shariff ಹೇಳೋದನ್ನ ಅಲ್ಲಿ ಮುಲ್ಲಾಗಳು ಹೇಳೋದನ್ನೇ ಕುರಾನ್ ಅಂದುಕೊಂಡು ಬಿಟ್ಟಿದ್ದಾರೆ. ಇವರಿಗೆಲ್ಲ ನಿಜವಾದ ಕುರಾನ್ ಅನ್ನೋದ್ರಲ್ಲಿ ಏನಿದೆ ಅನ್ನೋದೇ ಗೊತ್ತಿಲ್ಲ.
ಅದ್ಯಾವುದೇ ಧರ್ಮ ಆಗಲಿ, ಆ ಧರ್ಮ ಗ್ರಂಥಗಳ ಬಗ್ಗೆ ಓದಿ ತಿಳ್ಕೊಂಡಿಲ್ಲ ಅಂದರೆ ಹೀಗೆ ಆಗೋದು. ಯಾವನೋ ಬಂದು ಹೇಳಿದ್ದೆ ಸತ್ಯ ಅಂದುಕೊಂಡು ಇಲ್ಲದನ್ನ ಮಾತಾಡ್ತಾ ಇರ್ತಾರೆ. ಯಾಕಂದ್ರೆ ಇಡೀ ವಿಶ್ವಕ್ಕೆ ಗೊತ್ತಿದೆ, ಭಾರತ ಇಡೀ ವಿಶ್ವಕ್ಕೆ ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಮಾಡಿದರೆ ಪಾಕಿಸ್ತಾನ ಎಕ್ಸ್ಪೋರ್ಟ್ ಮಾಡ್ತಾ ಇರೋದು ಟೆರರಿಸ್ಟ್ ಅನ್ನೋದನ್ನ. ಇವರೆಲ್ಲ ಬಂದು ಭಾರತವನ್ನು ನಾಶ ಮಾಡ್ತಾರಂತೆ. ಮೊದಲು ಭಾರತದ ಬಾರ್ಡರಲ್ಲಿ ಕಾಲಿಟ್ರೆ ಬದುಕ್ತಾರಾ ಅನ್ನೋದನ್ನ ನೋಡ್ಕೋಬೇಕು. ಅಲ್ಲಿರೋದು ಭಾರತೀಯ ಯೋಧರು, ಪ್ರಾಣವನ್ನು ಒತ್ತೆ ಇಟ್ಟು ದೇಶವನ್ನ, ದೇಶದ ಜನರನ್ನ ಕಾಯೋಕೆ ನಿಂತವರು. ಈ ಪಾಕಿಸ್ತಾನದ ಮಿಲಿಟರಿ ಹಾಗೆ ಯುದ್ಧ ಮಾಡೋಕೆ ಆಗದೆ ದೇಶವನ್ನು ಬಿಟ್ಟು ಓಡಿ ಹೋಗೋ ಕೈಲಾಗದ ಸೈನಿಕರಲ್ಲ. ಮೊದಲು ಆ ಪಾಪಿ ಪಾಕಿಸ್ತಾನದಲ್ಲಿ ಎಷ್ಟು ದಿನ ಇವರು ಬದುಕಿರ್ತಾರೆ ಅನ್ನೋದೇ ಇವರಿಗೆ ಗೊತ್ತಿಲ್ಲ. ಇನ್ನು ಭಾರತದ ಬಗ್ಗೆ ಯೋಚನೆ ಮಾಡಿಕೊಂಡು ಏನ್ರಿ ಮಾಡ್ತಾರೆ? ನಮ್ಮ ದೇಶದಲ್ಲಿ ಟೊಮೊಟೊ 10 ರೂಪಾಯಿ ಆದರೆ ಪಾಕಿಸ್ತಾನದಲ್ಲಿ 200 ರೂಪಾಯಿ. ಒಂದು ಸಮೋಸ ನಮ್ಮಲ್ಲಿ ರೋಜ ಮಾಡೋರಿಗೆ ಬೇಕಲ್ಲ ಪಾಪ, ಪಾಕಿಸ್ತಾನದಲ್ಲಿ 100 ರೂಪಾಯಿ, ನಮ್ಮಲ್ಲಿ 8 ರೂಪಾಯಿ 7 ರೂಪಾಯಿಗೂ ಸಿಗ್ತಾ ಇದೆ. ಈರುಳ್ಳಿ 300 ರೂಪಾಯಿ, 1 kg apple 700 ರೂಪಾಯಿ. ಆ ಥರ ಆಪಲನ್ನು ನಮ್ಮ ದೇಶದಲ್ಲಿ ಇನ್ನೂ ನಾನು ನೋಡಿಲ್ಲ. ಅದೇ 700 ರೂಪಾಯಿ ಇನ್ನು ನಮ್ಮ ದೇಶದಲ್ಲಿ ಸಿಗೋ ಆಪಲ್ 1,500 ಇಲ್ಲ 2,000 ಕೊಡಬೇಕಾಗತ್ತೇನೋ. ಕೊನೆಗೆ ಈ ಪಾಕಿಸ್ತಾನದಲ್ಲಿ ಹುಟ್ಟಿದ್ದೀನಲ್ಲ, ಅದಕ್ಕೆ ನನ್ನ ಚಪ್ಪಲಿ ತಗೊಂಡು ನಾನೇ ಹೊಡ್ಕೊಳ್ಳೋಣ ಅಂತ ಹೋದರೆ ಆ ಚಪ್ಪಲಿಯಲ್ಲಿ ಹೊಡ್ಕೊಳ್ಳೋಕೆ ಚಪ್ಪಲಿ ತಗೋಬೇಕು ಅಂದ್ರೂ ಕೂಡ ಅದಕ್ಕೂ 5,000 ರಿಂದ 6,000 ಕೊಡಬೇಕು. ಇದು ಪಾಕಿಸ್ತಾನದಲ್ಲಿರೋ ಪಾಪಿಗಳ ಪರಿಸ್ಥಿತಿ. ಅಂಥದ್ರಲ್ಲಿ ಭಾರತದ ಬಗ್ಗೆ ಮಾತಾಡ್ತಾರಾ? ಇನ್ನು ಒಂದು ಕಾಲದಲ್ಲಿ ಭಾರತದ ರೂಪಾಯಿಗಿಂತ ಮೇಲಿದ್ದ pakistani ರೂಪಾಯಿ ಯಾಕೆ ಮೌಲ್ಯವನ್ನು ಕಳ್ಕೊಂಡಿದೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ. ಅದಕ್ಕೂ ಕಾರಣ ಇದೇ ಭಾರತ. ಯಾಕಂದರೆ modi ಒಂದು ಶಪಥವನ್ನು ಮಾಡಿದ್ರು. ಆ ಭಾಷಣ ಈಗಲೂ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಅದೇನಂದರೆ, ಪಾಕಿಸ್ತಾನವನ್ನು ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳಿಂದ ದೂರ ಇಡ್ತೀನಿ, ನಿಮ್ಮ ದೇಶವನ್ನು ಭಿಕ್ಷುಕ ದೇಶವಾಗಿ ಮಾಡ್ತೀನಿ, ಅಲ್ಲಿನ ಜನರು ಸರಿಯಾಗಿ ನಿಮ್ಮನ್ನು ಆಳ್ತಾ ಇರೋರನ್ನು ಕೇಳ್ಕೊಳ್ಳಿ, ಯಾವುದರಲ್ಲಿ ಭಾರತದ ಜೊತೆ ಹೊಡೆದಾಡಬೇಕು ಅನ್ನೋದನ್ನು. ಕೇವಲ ಯುದ್ಧ ಮಾಡ್ತೀವಿ ಅಂತ ಹೇಳ್ಕೊಂಡು ಇದ್ರೆ ಆಗಲ್ಲ. ಮೊದಲು ದೇಶದ ಆರ್ಥಿಕತೆಯನ್ನು, ದೇಶದ ಜನರ ಪರಿಸ್ಥಿತಿಯನ್ನು, ಎಜುಕೇಷನ್ ಸಿಸ್ಟಮ್ ಅನ್ನೋದನ್ನು ಸರಿ ಮಾಡಿಕೊಳ್ಳಿ, ಅದರ ಬಗ್ಗೆ ಮಾತಾಡಿ, ಅದನ್ನು ಕೇಳಿ ಅಂತ ಜನರಿಗೆ ಹೇಳಿದರು. ಆದರೆ ಅಲ್ಲಿನ ಜನರು ಯಥಾ ರಾಜ ತಥಾ ಪ್ರಜಾ ಅನ್ನೋ ಥರ ಇದ್ದಾರೆ. ಹಾಗಾಗಿ ಇವತ್ತು ಭಾರತದ ರೂಪಾಯಿ 85 ರೂಪಾಯಿ ಇದ್ದರೆ ಪಾಕಿಸ್ತಾನದ ರೂಪಾಯಿ ಡಾಲರ್ ಮುಂದೆ 300 ರೂಪಾಯಿಗಳನ್ನು ಕ್ರಾಸ್ ಮಾಡಿ ದಾಟ್ಕೊಂಡು ಎಲ್ಲೋ ಹೋಗಿಬಿಟ್ಟಿದೆ. ಅದೇನೇ ಆದರೂ ಪಾಕಿಸ್ತಾನಿಗಳು ತಿರುಕನ ಕನಸನ್ನು ಕಾಣೋದನ್ನು ಬಿಟ್ಟಿಲ್ಲ, ಬಿಡೋದು ಇಲ್ಲ. ಇನ್ನು ಇವರನ್ನು ಬೆಂಬಲಿಸೋಕೆ ನಮ್ಮ ದೇಶದ ಒಳಗೆ ಒಂದಷ್ಟು ಜನರು ಇದ್ದಾರೆ. ಅದರಲ್ಲಿ ಬಹುತೇಕರು ಮತಾಂಧರು. ಇನ್ನು ಕೆಲವರು ರಾಜಕೀಯಕ್ಕಾಗಿ ಪಾಕಿಗಳ ಜೊತೆ ಸಂಬಂಧವನ್ನು ಇಟ್ಕೋಬೇಕು ಅಂದವರು. ಸಂಬಂಧ ಬೇಕು ಅಂದರೆ ಅವರದ್ದೇ ಪಕ್ಷದ ಯೌವನ ರಾಜ rahul gandhi ಒಂದು ಹೆಣ್ಣನ್ನು ಹುಡುಕಿ ಅಲ್ಲೇ ಮದುವೆ ಮಾಡಿಕೊಂಡು ಇದ್ರೆ ಒಳ್ಳೆಯದು. ಯಾಕಂದ್ರೆ ಭಾರತದಲ್ಲಿ ಚುನಾವಣೆಗಳನ್ನು ಗೆದ್ದು ಪ್ರಧಾನಿ ಆಗೋದು ಕನಸಿನ ಮಾತು. ಅದೇ ಆ ಪಾಕಿಗಳು ಭಾರತವನ್ನು ಏನೋ ಮಾಡ್ತೀವಿ ಅನ್ನೋ ಕನಸನ್ನ ಕಾಣ್ತಾ ಕುತ್ಕೊಂಡಿದ್ದಾರಲ್ಲ, ಹಾಗೆ ಅದಕ್ಕೆ ಪಾಕಿಗಳದ್ದು ತಿರುಕನ ಕನಸು, ಈ rahul gandhiಯದ್ದು ತಿರುಕನ ಕನಸು. ಇವನೇ ಅಲ್ಲಿಗೆ ಹೋದ್ರೆ ಒಳ್ಳೆ ಅವಕಾಶ ಪ್ರಧಾನಿ ಆಗೋಕೆ ಅಂತ ಅನ್ನಿಸುತ್ತೆ. ಯೋಚನೆಯನ್ನ ಮಾಡ್ರಪ್ಪ congress ಉದ್ಧಾರಕರು.
ಅದರಲ್ಲೂ rahul gandhiಯನ್ನು ಉದ್ಧಾರ ಮಾಡಬೇಕು ಅಂದುಕೊಂಡವರು ಇದರ ಬಗ್ಗೆ ಯೋಚನೆ ಮಾಡಲೇಬೇಕು. ಪ್ರಧಾನಿಯನ್ನ ಮಾಡಬಹುದು. ಇದನ್ನಾದರೂ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ರೆ rahul gandhi ಪ್ರಧಾನಿ ಆದರೂ ಆಗ್ತಾನೆ. ಆದರೆ ಭಾರತಕ್ಕೆ ಅಲ್ಲ, ಪಾಕಿಸ್ತಾನಕ್ಕೆ. ಇನ್ನು ಈ ಪಾಕಿಗಳ ಮನಸ್ಥಿತಿ ಮತ್ತೆ ಭಾರತದ ಒಳಗೆ ಇರೋ ಬಹಳಷ್ಟು ಜನರ ಮನಸ್ಥಿತಿ ಯಾಕೆ ಇದೇ ರೀತಿ ಇದೆ ಅನ್ನೋದನ್ನ ನಾವುಗಳು ಹುಡ್ಕೋಕೆ ಹೋದಾಗ ನಮಗೆ ಸಿಗೋ ಉತ್ತರ ಮತ್ತೆ ಅದೇ ಮದರಸಾ ಶಿಕ್ಷಣ ಅಂತ. ಅಲ್ಲಿ ಧರ್ಮದ ಬಗ್ಗೆ ಏನೋ ಹೇಳಿಕೊಡ್ತೀವಿ ಅಂತ ಅವರು ಹೇಳಿಕೊಟ್ಟಿರೋದು ಇದನ್ನೇ. ಅದು ಬದಲಾಗದೇ ಇದ್ರೆ ಭಾರತದಲ್ಲೂ ಅಂತ ತಿರುಕರು ಜಾಸ್ತಿ ಆಗ್ತಾರೆ. ಇದು ಗೆಳೆಯರೆ, ದೇಶದ ಒಳಗೆ ಇರೋ ಬಲೂಚಿಗಳು ಹೊಗೆಯನ್ನ ಹಾಕ್ತಾ ಇದ್ರೆ ಇನ್ನೊಂದಷ್ಟು ಜನರು ಭಾರತದ ಬಗ್ಗೆ ತಿರುಕನ ಕನಸನ್ನ ಕಾಣ್ತಾ ಖುಷಿಯನ್ನ ಪಡೋಕೆ ಹೊರಟಿರೋ ಪಾಕಿಸ್ತಾನದ ಪಾಪಿಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.